ಲಾಸ್ಟ್ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ಯಾವ ಸಿನಿಮಾದ ಟೈಟಲನ್ನು ಅತಿ ಹೆಚ್ಚು ಮೆನ್ಷನ್ ಮಾಡ್ತಿರೋ ಆ ಸಿನಿಮಾದ ಸ್ಪೆಷಲ್ ಅಪ್ಡೇಟ್ಸ್ ಕೊಡ್ತೇನಂತ ಹೇಳಿದ್ದೆ. ಅದರಲ್ಲಿ ಅತಿ ಹೆಚ್ಚು ಕಮೆಂಟ್ಸ್ ಬಂದಿರೋದು ಸುದೀಪ್ ಅವರ ಬಿಲ್ಲಾರಂಗ ಭಾಷಾ ಸಿನಿಮಾಗೆ. ಎಸ್, ಅಪ್ಡೇಟ್ಸ್ ಏನನ್ನೋದನ್ನು ನೋಡೋಣ ಬನ್ನಿ. ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಬಿಗ್ ಸ್ಕೇಲ್ನಲ್ಲಿ ಶೂಟಿಂಗ್ ಆಗಲಿರುವಂತಹ ಸಿನಿಮಾ ಬಿಲ್ಲಾರಂಗ ಭಾಷಾ. ಅದ್ದೂರಿ ಸೆಟ್, ತುಂಬ ಜನ ಆರ್ಟಿಸ್ಟ್, ಈ ಎಲ್ಲದಕ್ಕೂ ಒಬ್ಬರೇ ಸೂತ್ರಧಾರ ಅನೂಪ್ ಭಂಡಾರಿ. ನಿರ್ದೇಶಕ ಅನೂಪ್ ಭಂಡಾರಿ ಅವರ ಡ್ರೀಮ್ ಪ್ರಾಜೆಕ್ಟ್ ಬಿಲ್ಲಾರಂಗ ಭಾಷಾ. ಕಿಚ್ಚ ಸುದೀಪ್ ಅವರ ಬಿಲ್ಲಾರಂಗ ಭಾಷಾ ಸಿನಿಮಾದ ಲುಕ್ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಒಂದು ಹಿಂಟ್ ಸಿಕ್ಕಿದೆ. ಸುದೀಪ್ ಅವರು ತ್ರೀ ಶೇಡ್ನಲ್ಲಿ ಕಾಣಿಸಿಕೊಳ್ತಾರೆ. ಅದರಲ್ಲಿ ಒಂದು ಲುಕ್ ಈ ರೀತಿ ಇರ್ಬೋದು ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾದ ಆಕ್ಟ್ರೆಸ್ ಚೈತ್ರ ಆಚಾರ್ ಬಿಆರ್ಬಿನಲ್ಲಿ ಒಂದು ಪ್ರಮುಖ ರೋಲ್ ಮಾಡ್ತಾರೆ ಅಂತ ಸುದ್ದಿ ಇದೆ. ಇನ್ನು ಆರ್ಟ್ ಡೈರೆಕ್ಟರ್ ಶಿವಕುಮಾರ್ ಅದ್ದೂರಿ ವೆಚ್ಚದಲ್ಲಿ ಸೆಟ್ ನಿರ್ಮಾಣ ಮಾಡಿದ್ದಾರೆ. ಜನವರಿ ಎಂಡಲ್ಲಿ ಒಂದು ಸಣ್ಣ ಶೆಡ್ಯೂಲ್ ಸ್ಟಾರ್ಟ್ ಆಗ್ತಿದೆ. ಮಾರ್ಚ್ ಏಪ್ರಿಲ್ನಲ್ಲಿ ಫುಲ್ ಫ್ಲೆಡ್ಜ್ಡ್ ಶೂಟಿಂಗ್ ಕಂಟಿನ್ಯೂ ಆಗುತ್ತೆ. ಜೊತೆಗೆ ಶೂಟಿಂಗ್ ವಿಚಾರವಾಗಿ BRB ಟೀಮ್ ಕಡೆಯಿಂದ ಸಂಕ್ರಾಂತಿಗೆ ಒಂದು ಗುಡ್ ನ್ಯೂಸ್ ಕೂಡ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರೊಡಕ್ಷನ್ ವಿಚಾರವಾಗಿ ಪ್ರೈಮ್ ಶೋ ಎಂಟರ್ಟೈನ್ಮೆಂಟ್ ಪ್ರೊಡಕ್ಷನ್ ಜವಾಬ್ದಾರಿಯನ್ನು ನಿರ್ವಹಿಸಲಿದೆ. ಹನುಮಾನ್ ನಿರ್ಮಾಪಕರ ಇತಿಹಾಸದಲ್ಲೇ ಬಿಗ್ ಬಜೆಟ್ ಸಿನಿಮಾ ಅಂದರೆ BRB ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಕಿಚ್ಚ ಸುದೀಪ್ ಅವರ ವಿಚಾರಕ್ಕೆ ಬರುವುದಾದರೆ, ಸುದೀಪ್ ಅವರು BRB ಫಸ್ಟ್ ಬ್ಲಡ್ಗೋಸ್ಕರ ಬೀಸ್ಟ್ ಮೋಡಲ್ಲಿ ವರ್ಕೌಟ್ ಮಾಡ್ತಿರೋದು ಗೊತ್ತೇ ಇದೆ. ತ್ರೀ ಡಿಫರೆಂಟ್ ಶೇಡ್ನಲ್ಲಿ ಕಾಣಿಸ್ಕೊಳ್ತಾರೆ ಕಿಚ್ಚ. ಇದುವರೆಗೂ ನೋಡಿರದ ಗೆಟಪ್ನಲ್ಲಿ ಸುದೀಪ್ ಅವರನ್ನ ಈ ಸಿನಿಮಾದ ಮೂಲಕ ನೋಡ್ಬೋದು ನೀವು. ಭಾರತ ಚಿತ್ರರಂಗದಲ್ಲೇ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಬಿಲ್ಲಾರಂಗ ಭಾಷಾ. ಈ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.